ಭಾರಿ ಗಾತ್ರದ ಹೆಬ್ಬಾವು ರಕ್ಷಣೆ ಮಾಡಿದ ಸ್ನೇಕ್ ಪ್ರಸಾದ್. ಯಳಂದೂರು ತಾಲೂಕಿನ ಅಲ್ಕೆರೆ ಅಗ್ರಹಾರ ಗ್ರಾಮದ ಶಿವಪ್ಪನ ದೇವಸ್ಥಾನದ ಹತ್ತಿರ ನಿಂಗರಾಜು ಎನ್ನುವವರ ಜಮೀನಿನಲ್ಲಿ ಭಾರಿ ಗಾತ್ರದ ಹೆಬ್ಬಾವೊಂದು ಕಾಣಿಸಿಕೊಂಡಿದ್ದು, ಗ್ರಾಮಸ್ಥರು ಭಯಭೀತರಾಗಿದ್ದರು. ಕೂಡಲೇ ಯಳಂದೂರಿನ ಉರಗ ತಜ್ಞ ಸ್ನೇಕ್ ಪ್ರಸಾದ್ ರವರಿಗೆ ದೂರವಾಣಿ ಮೂಲಕ ವಿಚಾರ ತಿಳಿಸಿದ್ದು, ಕೂಡಲೇ ಸ್ನೇಕ್ ಪ್ರಸಾದ್ ಅವರು ಸ್ಥಳಕ್ಕೆ ಆಗಮಿಸಿ ಹೆಬ್ಬಾವನ್ನ ಹಿಡಿದಿದ್ದಾರೆ. ಸುಮಾರು ಹನ್ನೆರಡು ಅಡಿ ಉದ್ದದ ಹೆಬ್ಬಾವನ್ನ ರಕ್ಷಣೆ ಮಾಡಿ ಬಿಳಿಗಿರಿರಂಗನ ಬೆಟ್ಟದ ವ್ಯಾಪ್ತಿಯ ಬಿಆರ್ಟಿ ಹುಲಿ ರಕ್ಷಿತ ಅರಣ್ಯದ ಆಮೆಕೆರೆ ಬಳಿ ಕಾಡಿನ ಒಳಗೆ ಅರಣ್ಯ ಇಲಾಖೆ ಜೊತೆಗೂಡಿ ಸುರಕ್ಷಿತವಾಗಿ ಬಿಡಲಾಯಿತು. ಈ ಸಂದರ್ಭದಲ್ಲಿ ಸ್ನೇಕ್ ಪ್ರಸಾದ್ ರವರು ಮಾತನಾಡಿದರು. ಈಗ ಮಳೆ ಆರಂಭಗೊಂಡಿದೆ. ಸಾಮಾನ್ಯವಾಗಿ ಬೇಸಿಗೆ ಹಾಗೂ ಮಳೆಗಾಲದಲ್ಲಿ ಹಾವುಗಳು ತಮ್ಮ ದೇಹದ ಉಷ್ಣತೆಯನ್ನು ನಿಯಂತ್ರಣ ಮಾಡಿಕೊಳ್ಳಲು ಬೆಚ್ಚನೆಯ ಪ್ರದೇಶಕ್ಕೆ ಸೇರಿಕೊಳ್ಳುತ್ತವೆ. ಈ ಸಮಯದಲ್ಲಿ ಇವುಗಳ ಓಡಾಟ ಹೆಚ್ಚಾಗಿರುತ್ತೆ. ಹಾಗಾಗಿ ಸಾರ್ವಜನಿಕರು ಎಚ್ಚರದಿಂದ ಇರಬೇಕು. ರೈತರು ಜಮೀನುಗಳಿಗೆ ಹೋಗುವಾಗ ಜಮೀನಲ್ಲಿ ಕೆಲಸವನ್ನು ಮಾಡುವ ಸಂದರ್ಭದಲ್ಲಿ ಜಾಗರೂಕತೆಯನ್ನು ವಹಿಸಬೇಕು. ಮಕ್ಕಳು, ವಯೋವೃದ್ಧರು ಈ ಬಗ್ಗೆ ಹೆಚ್ಚಿನ ಕಾಳಜಿ ವಹಿಸಿಕೊಳ್ಬೇಕು. ಮನೆಗಳ ಸುತ್ತಮುತ್ತ ಸ್ವಚ್ಛತೆಯನ್ನು ಕಾಪಾಡಿಕೊಳ್ಳಬೇಕು ಅಂತ ಸಲಹೆ ನೀಡಿದರು.
ಏ ಬಿಡ್ಬೇಡ ಬಿಡ್ಬೇಡ,
ಏ ಹಿಡ್ಕಡ.
ಹಿಡ್ಕ ಹಿಡ್ಕ ಅದ್ನ ಬಿಡ್ಬೇಡ. ಗಲೀಜ್ ಆಗದಾಯ್ತು, ಹಿಡ್ಕ.
ನಿನ್ನ ನಾವ್ ಹಿಡ್ಕಂದ ಫೋಟೋ ತೆಗಿ ಫೋಟೋ ತೆಗಿ ಅಂತ ಮೂಸೋಕ್ ಹೋದೆ ನೀನು.
ಮುಗೀತು ಕಣ, ಬಾ ಅಷ್ಟೇ ಕಣ.
ಚೀಲ ಕುಡ್ಕರ್ಲಿ ಇದನ್ನಪ್ಪ.
ನಾವು ಕಣ ಬೇಡ, ಎಣ್ಣವು
ಆ ಬಿಟ್ಬಿಡದ್ ದೊಡ್ಡದ ಒಬ್ಬನ ಕೈಲಿ.
ಎಣ್ಣವು ಕಣ ಬೇಡ, ಎಣ್ಣವು. ಏನ್ ಮುಗೀತು ಕಣ, ಬಾ ಇಷ್ಟೇ.
ಏ ಹಿಡ್ಕ ಬೋಳೆ ಮಗ್ನೆ, ಮೂಸಾಕ ಇಸ್ಕಡೆ ಅವಾಗ್ಲೇ ಬೋಳೆ ಮಗ್ನೆ.
ಅಲ್ಲಕ್ಕ ಕುಸು ಹಿಡ್ಕಾರ ಒಬ್ರೇ ಹಿಡ್ಕಂದಾರಲ್ಲ ಅಪ್ಪಟೆ.
ಹಂಗೆಲ್ಲ ಗುರು, ಈಗ ನಿಂಗೆ ಅದು ಗಲೀಜ್ ಆಗದಾಗದ ಬಾ, ಹಿಡ್ಕ. ಚೀಲಕ್ಕಾಕತ್ತನೆ ಇದು ಹಿಡ್ಕ ಬಾ ಗುರು ಈಗ.
ಹೋಗ್ ಬಿಚ್ಚಾಕ ಬಿಡು. ಆಲೆ ಫೋಟೋ ತೆಗ್ಸ್ಕೊಳಕಂಡ್ ಸರಿಯಾಗಿದ್ದ ಬೋಳೆ ಮಗ್ನೆ.
ಏ ಆಗದ ಆಗದ ಬಾ, ಇನ್ನೇನ ಚೀಲ ಹಾಕೊಂಡ.
ವಾದ್ರಾಗ ಬರತ್ತಾಗ ಹನ್ನೊಂದ್ ದಿನಕ್ಕೆ ತಿಥಿ ಊಟ ಫಿಕ್ಸು. ಸುಮ್ನೆ ನೀನ್ ಬೇರೆ ಸುಮ್ನೆ ನಿಂತ್ಕೊಳತ್ತಾಗ ಗಮನ.
ಅಪ್ಪ, ಈ ದೇಶಕ್ಕೆ ಬೇಡ, ಬೇರೆ ದೇಶಕ್ಕೆ ಎತ್ಕೋಗಪ್ಪ.
ಐ ಬ್ಯಾಡ.